ನನ್ನ ಪ್ರೀತಿಯ ಮುದ್ದು ವಿದ್ಯಾರ್ಥಿಗಳೇ, ಇವತ್ತು ನಾವು ಪರಿಸರ ವಿಷಯದ ಐದನೇ ಪಾಠವಾದ ಪುಷ್ಪರಾಗ ಪಾಠದ ಮುಂದುವರಿದ ಭಾಗವನ್ನು ಅಭ್ಯಾಸ ಮಾಡೋಣ. ಮಕ್ಕಳೇ, ಪುಟ ಸಂಖ್ಯೆ ಮೂವತ್ತಾರರಲ್ಲಿ ಹೂವಾಡಗಿತ್ತಿ ಅನ್ನೋ ಪದ್ಯ ಅದ. ಆ ಪದ್ಯವನ್ನು ಶಿವಲೀಲಾ ಮಿಸ್ ನಿಮ್ಗೆ ಹಾಡಿ ಕಳಿಸಿದ್ದಾರೆ. ನೀವು ಕೂಡ ಆ ಪದ್ಯವನ್ನು ಕಂಠಪಾಠ ಮಾಡಿ ರಾಗಬದ್ಧವಾಗಿ ಹಾಡಿ ನನಗೆ ಕಳುಹಿಸಬೇಕು. ಅದೇ ಪುಟದಲ್ಲಿ ಮೇಲೆ ಇನ್ನೊಂದು ಸಣ್ಣ ಸಣ್ಣ ಪದ್ಯ ಅದ. ಯಾವುದಂದ್ರೆ, ಇಟ್ಟರೆ ಪೂಜೆಗಾದೆ, ಕಟ್ಟಿದರೆ ಹಾರವಾದೆ, ಮುಡಿಗಿಟ್ಟರೆ ಅಲಂಕಾರವಾದೆ, ಜೇನಿಗೆ ಆಹಾರವಾದೆ, ರೋಗಕ್ಕೆ ಔಷಧವಾದೆ, ಪರಿಮಳಕ್ಕೆ ಸುಗಂಧ ದ್ರವ್ಯವಾದೆ, ನಾನೆಲ್ಲರಿಗೂ ಉಪಯೋಗಿಯಾದೆ ಅಂಥೇಳಿ ಇಲ್ಲಿ ಏನು ಹೇಳ್ತದ? ಹೂವು ಹೇಳಲಿಕ್ಕತ್ತದ. ನೋಡ್ರಿ, ಹೂವನ್ನು ನೀವು ಯಾವ್ಯಾವ್ದಕ್ಕೆ ಬಳಸ್ತೀರಿ? ದೇವರ ಪೂಜೆಗೆ ಬಳಸ್ತೀರಿ. ಪೂಜೆ ಮಾಡಿದಾಗ ದೇವರಿಗೆ ಏರಿಸ್ತೀರಿಲ್ಲ, ಹಾಗೆ ಆ ಹೂವನ್ನು ಕಟ್ಟಿದ್ರೆ ಹಾರವಾಗಿ ಮಾರ್ಪಾಟು ಹೊಂತದ. ಹೌದು. ಮುಡಿಗಿಟ್ಟರೆ ಹೆಣ್ಮಕ್ಳು ತಲೆಯಲ್ಲಿ ಆ ಹೂವನ್ನು ಮುಡ್ಕೊಂಡ್ರೆ ಆ ಆ ಹುಡುಗಿರು ಏನು ಮಾಡ್ತಾರೆ? ಹೂವನ್ನು ಇಷ್ಟಪಟ್ಟು ತಲೆ ಒಳಗೆ ಮುಡ್ಕೊಂಡಿರ್ತಾರೆ, ಅವರ ಅಂದವನ್ನು ಹೆಚ್ಚಿಸ್ತದ ಈ ಹೂಗಳು. ಹೌದು. ಅಲಂಕಾರ ಮಾಡಿಕೊಂಡು ಇನ್ನಷ್ಟು ಸೌಂದರ್ಯವಂತರಾಗಿ ಕಾಣಿಸ್ತಾರೆ. ಇನ್ನು ಜೇನಿಗೆ ಆಹಾರವಾದೆ. ನೋಡ್ರಿ, ಜೇನಿನ ಆಹಾರ ಏನು? ಹೂವಿನೊಳಗಿರುವಂತಹ ಮಕರಂದ. ಅದೇ ರೀತಿ ರೋಗಕ್ಕೆ ಔಷಧವಾದೆ. ಇನ್ನು ಪರಿಮಳಕ್ಕೆ ಸುಗಂಧ ದ್ರವ್ಯ ಆದೆ. ನೋಡ್ರಿ, ಪರ್ಫ್ಯೂಮ್ ಅಂತ ಯೂಸ್ ಮಾಡ್ತಾರಲ್ಲ, ಆ ರೀತಿ ಸಾಕಷ್ಟು ಹೂಗಳನ್ನು ಬಳಸ್ಕೊಂಡು ಸೆಂಟ್ ಅಥವಾ ಪರ್ಫ್ಯೂಮ ತಯಾರಿಸ್ತಾರೆ. ಹಿಂಗೆ ಹೂವು ನಾನೆಲ್ಲರಿಗೂ ಉಪಯೋಗಿ ಆಗಿದ್ದೇನೆ ಅಂಥೇಳಿ ಹೇಳ್ತದ. ಮಕ್ಕಳೇ, ಪುಟ ಸಂಖ್ಯೆ ಮೂವತ್ತೇಳರಲ್ಲಿ ಗಮನಿಸ್ರಿ. ನೀನು ಹೂಗಳನ್ನು ಬಳಸುವೆಯಾ? ನಿನ್ನ ಮನೆಯಲ್ಲಿ ಹೂಗಳನ್ನು ಬಳಸುತ್ತಾರೆಯೇ? ನಿನ್ನ ಮನೆಯಲ್ಲಿ ಬಳಸುವ ಹೂಗಳನ್ನು ಮನೆಯಲ್ಲಿ ಬೆಳೆಸುತ್ತೀರಾ ಇಲ್ಲವೇ ಕೊಂಡು ತರುವಿರಾ ಅಂತೇಳಿ ಪ್ರಶ್ನೆಗಳನ್ನು ಕೇಳ್ಯಾರ. ನೋಡ್ರಿ, ಇವೆಲ್ಲ ಪ್ರಶ್ನೆಗಳಿಗೆ ನೀವು ಉತ್ತರವನ್ನು ಬರೆದು ನನಗೆ ಕಳಿಸ್ಬೇಕು. ನೋಡ್ರಿ, ಗಿರ್ಜಾ ಅನ್ನೋ ಹುಡುಗಿ ಕೇಳ್ತಾಳ, ಶಾಹೀನ್ನಳ ತಂದೆ ಹೂವಿನ ಅಂಗಡಿ ಇಟ್ಟಿದ್ದಾರೆ. ಅದಕ್ಕೆ ವಿಜಯ್ ಹೇಳ್ತಾನೆ, ಶಾಹೀನ್ ನಿಮ್ಮ ಅಂಗಡಿಗೆ ಹೂವನ್ನು ಎಲ್ಲಿಂದ ತರುವಿರಿ ಅಂತ ಕೇಳ್ತಾನೆ. ಅದಕ್ಕೆ ನೋಡ್ರಿ, ಗಿರ್ಜಾ ಮೊದಲಿಗೇನು ಹೇಳ್ತಾಳ, ಶಾಹೀನಂದು ಶಾಹೀನ್ ತಂದೆ ಹೂವಿನ ಅಂಗಡಿ ಇಟ್ಟಿದ್ದಾರ, ಅವ್ರ ಅಂಗಡಿ ಒಳಗೆ ಎಲ್ಲ ತರಹದ ಹೂಗಳು ಸಿಗ್ತಾವ ಅಂತ ಗಿರ್ಜಾ ಹೇಳ್ತಾಳೆ. ಅದಕ್ಕೆ ವಿಜಯ್ ಕೇಳ್ತಾನೆ ಮತ್ತೆ ಶಾಹೀನ್ಗೆ, ನಿಮ್ಮ ಅಂಗಡಿ ಒಳಗೆ ಹೂ ಭಾಳಷ್ಟು ಇರ್ತಾವಲ್ಲ, ನೀವು ಎಲ್ಲಿಂದ ತೊಗೊಂಡು ಬರ್ತೀರಾ ಹೂವನ್ನೆಲ್ಲ ಅಂತ ವಿಜಯ್ ಪ್ರಶ್ನೆ ಮಾಡ್ತಾನೆ. ಅದಕ್ಕೆ ಶಾಹೀನ್ ಹೇಳ್ತಾನೆ, ನಮ್ಮ ತಂದೆ ಮಾರುಕಟ್ಟೆಯಲ್ಲಿ ಬಿಡಿ ಹೂ ತರುವರು, ಮನೆಯಲ್ಲಿ ಎಲ್ಲರೂ ಸೇರಿ ಹೂ ಕಟ್ಟುವೆವು. ನಮ್ಮ ತಂದೆ ಏನು ಮಾಡ್ತಾರೆ, ಮಾರುಕಟ್ಟೆ ಒಳಗೆ ಬಿಡಿ ಹೂ ಅಂದ್ರೆ ಬಿಚ್ಚ ಹೂ ತರ್ತಾರೆ, ನಾವೆಲ್ಲ ಮನೆಯೊಳಗೆ ಕುತ್ಕೊಂಡು ಹೂವಿನ ಮಾಲೆಯನ್ನು ತಯಾರಿಸ್ತೀವಿ, ಅದನ್ನು ಮಾರಾಟ ಮಾಡ್ತೀವಿ ಅಂತ ಹೇಳ್ತಾನೆ.
ಅದಕ್ಕೆ ಶಿಕ್ಷಕರು ಕೇಳ್ತಾರೆ, ಶಾಹೀನ್, ಒಂದು ಕೆ ಜಿ ಮಲ್ಲಿಗೆ ಹೂವಿನ ಬೆಲೆ ಎಷ್ಟು? ಕಟ್ಟಿದ ಹೂವನ್ನು ಹೇಗೆ ಮಾರುವಿರಿ ಅಂತ ಪ್ರಶ್ನೆ ಕೇಳ್ತಾರೆ. ಅದಕ್ಕೆ ಶಾಹೀನ್ ಹೇಳ್ತಾನ, ಇಂದು ಒಂದು ಕೆ ಜಿ ಮಲ್ಲಿಗೆ ಹೂವಿನ ಬೆಲೆ ರೂಪಾಯಿ ಎರಡುನೂರ ಐವತ್ತು, ಒಂದು ಮೊಳಕ್ಕೆ ಹತ್ತು ರೂಪಾಯಿಯಂತೆ ಮಾರುವರು. ನೋಡ್ರಿ, ಬಿಡಿ ಹೂವಿಗೆ ಒಂದು ಕೆ ಜಿಗೆ ಎರಡುನೂರ ಐವತ್ತು ರೂಪಾಯಿ. ಬಿಚ್ಚ ಹೂ ಅಂತಾರಲ್ಲ, ಅವನು ತಂದು ಮನೆಯಲ್ಲಿ ಕಟ್ತಾರೆ ಹೂವನ್ನು. ಕಟ್ಟಿದ ಹೂ ಒಂದು ಮೊಳಕ್ಕೆ ಹತ್ತು ರೂಪಾಯಿ ಅಂತೆ ಮಾರಾಟ ಮಾಡ್ತೀವಿ ಅಂತ ಶಾಹೀನ್ ಹೇಳ್ತಾನೆ. ಅದಕ್ಕೆ ಶಿಕ್ಷಕರು ಹೇಳ್ತಾರೆ, ಮೊಳ ಮಾರು ಇವುಗಳ ಬಗ್ಗೆ ನಿಮಗೆ ಗೊತ್ತಿದೆಯೇ? ಫಾತಿಮಾ, ಗೊತ್ತಿದೆ, ಒಂದು ಮಾರಿಗೆ ನಾಲ್ಕು ಮೊಳಗಳು. ನೋಡ್ರಿ, ಒಂದು ಮೊಳಕ್ಕೆ ಹತ್ತು ರೂಪಾಯಿ, ಹೌದಾ? ಅದರಂತೆ ಒಂದು ಮಾರಿಗೆ ಎಷ್ಟು ಮೊಳ? ನಾಲ್ಕು ಮೊಳ. ಹಾಗಾದರೆ ಒಂದು ಮಾರಿಗೆ ಎಷ್ಟಾಗ್ತದ ನೋಡ್ರಪ್ಪಿ, ನೀವು ಲೆಕ್ಕ ಮಾಡಿ ನನಗೆ ಕಳಿಸ್ಬೇಕು. ಆಮೇಲೆ ಮುಂದೆ ಶಿಕ್ಷಕರು ಹೇಳ್ತಾರೆ, ಇವು ಅನೌಪಚಾರಿಕ ಅಳತೆ ಮಾನಗಳು. ಹೂ ಕಟ್ಟುವವರಿಗೆ, ಮಾರುವವರಿಗೆ ಹಾಗೂ ಕೊಳ್ಳುವವರಿಗೆ ಈ ಅಳತೆಗಳನ್ನು ಬಳಸುವುದು ಬಹಳ ಸುಲಭ. ನೋಡ್ರಿ, ಅನೌಪಚಾರಿಕ ಅಂದ್ರೆ ಅನಿರ್ದಿಷ್ಟ ಅಳತೆ ಮಾನಗಳು. ನೋಡ್ರಿ, ಒಬ್ಬೊಬ್ಬರ ಕೈಯ ದೊಡ್ಡ ಇರ್ತಾವ, ಒಬ್ಬೊಬ್ಬರ ಕೈಯ ಸಣ್ಣ ಇರ್ತಾವ. ಅವರು ಮೊಳ ಹಾಕಿದಾಗ ಹೆಚ್ಚು ಕಡಿಮೆ ಆಗ್ತಿರ್ತವ. ಇದಕ್ಕೆ ನಾವು ಅನೌಪಚಾರಿಕ ಅಳತೆ ಮಾನಗಳು ಅಂತ ಕರಿತೀವಿ. ಅದ ಔಪಚಾರಿಕ ಅಳತೆ ಮಾನ ಅಂತಂದ್ರೆ, ಈಗ ಒಂದು ಕಿರಾಣಿ ಅಂಗಡಿ ಒಳಗೆ ನೀವು ಸಕ್ಕರೆ ತೊಗೋತೀರಿ ಅಥವಾ ಮತ್ತೇನೋ ತೊಗೋತೀರಿ, ಹೌದು, ಅವೆಲ್ಲ ನೀವು ಬೇರೆ ಅಂಗಡಿ ಒಳಗೆ ಹೋಗಿ ತೂಕ ಮಾಡಿಸಿದ್ರು ಒಂದು ಕೆ ಜಿ ಅಷ್ಟೇ ತೂಗ್ತದ. ಅಂದ್ರೆ ನಿರ್ದಿಷ್ಟವಾದ ಅಳತೆಯನ್ನು ತೋರಿಸ್ತದ. ಅದಕ್ಕೆ ನಾವು ಔಪಚಾರಿಕ ಅಳತೆ ಅಂತ ಕರಿತೀವಿ. ಒಂದು ಲೀಟ್ರ್ ಹಾಲು ತೊಗೋತೀರಿ, ಆ ಲೀಟ್ರ್ ಹಾಲು ಎಲ್ಲೇ ತೂಕ ಮಾಡ ಎಲ್ಲೇ ನೀವು ಬೇರೆ ಕಡೆ ಹೋಗಿ ಅದನ್ನು ಅಳತೆ ಮಾಡಿದ್ರೂ ಕೂಡ ಅದು ಒಂದು ಲೀಟ್ರನ್ನ ಇರ್ತದೆ. ಆದ್ರೆ ಹೂವಿನ ಮೊಳ ಹಾಗಲ್ಲ, ಬೇರೆ ಬೇರೆಯವ್ರ ಕೈಯಿಂದ ಅಳತೆ ಮಾಡಿದಾಗ ಅದು ಬೇರೆ ಬೇರೆ ಗಾತ್ರವನ್ನು ಅಥವಾ ಉದ್ದವನ್ನು ಹೊಂದಿರ್ತದೆ. ನೋಡಿರಿ, ಪುಟ ಸಂಖ್ಯೆ ಮೂವತ್ತೆಂಟರಲ್ಲಿ ಗಮನಿಸಿ ಮಕ್ಕಳೇ, ಮಾಡಿ ನೋಡು ಅಂತ ಕೊಟ್ಟಾರ. ನೋಡಿರಿ, ಒಂದು ಕೆ ಜಿ ಮಲ್ಲಿಗೆ ಹೂವಿನ ಬೆಲೆ ಎರಡುನೂರ ಐವತ್ತು ರೂಪಾಯಿ ಆದ್ರೆ ಐದು ಕೆ ಜಿ ಮಲ್ಲಿಗೆ ಹೂವಿನ ಬೆಲೆ ಎಷ್ಟು ಅಂತ ಕೇಳ್ಯಾರ. ಅಪ್ಪಿ, ನೀವು ಇದನ್ನು ಲೆಕ್ಕ ಮಾಡಿ ನನಗೆ ಕಳುಹಿಸಬೇಕು. ಇನ್ನು ಒಂದು ಮೊಳ ಹೂವಿನ ಬೆಲೆ ನಾಲ್ಕು ರೂಪಾಯಿ ಆದರೆ ಒಂದು ಮಾರಿನ ಬೆಲೆ ಎಷ್ಟು? ಇದನ್ನು ಕೂಡ ಲೆಕ್ಕ ಮಾಡಿ ಕಳಿಸ್ಬೇಕು. ಇನ್ನು ನಿನ್ನ ಊರಿನ ಮಾರುಕಟ್ಟೆಗೆ ಹೋಗು, ಅಲ್ಲಿ ಮಾರುವ ಐದು ವಿವಿಧ ಹೂಗಳ ಬೆಲೆಯನ್ನು ತಿಳಿದು ಇಲ್ಲಿ ಬರೆ. ಒಂದು ಉದಾಹರಣೆಯನ್ನು ಇಲ್ಲಿ ಕೊಟ್ಟಿದೆ. ನೋಡಿ, ಉದಾಹರಣೆಗೆ ಒಂದು ಮಲ್ಲಿಗೆ ಹೂವಿನ ಹೆಸರನ್ನು ಕೊಟ್ಟಿದ್ದಾರೆ. ಒಂದು ಮಲ್ಲಿಗೆ ಹೂವಿನ ಒಂದು ಮೊಳಕ್ಕೆ ಹತ್ತು ರೂಪಾಯಿ. ಅದರಂತೆ ಬೇರೆ ಬೇರೆ ಹೂಗಳ ಹೆಸರನ್ನು ಬರೀರಿ, ಅದು ಒಂದು ಮೊಳಕ್ಕೆ ಎಷ್ಟು ಬೆಲೆ ಅದ ಅನ್ನೋದನ್ನು ನಾವಿಲ್ಲಿ ಪಟ್ಟಿ ಮಾಡಿ ಬರಿಬೇಕು. ಇದು ನಿಮ್ಮ ತಂದೆ ಅಥವಾ ನಿಮ್ಮ ತಾಯಿಯ ಸಹಾಯವನ್ನು ಪಡೆದುಕೊಂಡು ಅಥವಾ ನೀವೇ ಪೇಟೆಯಲ್ಲಿ ಯಾರ ಜೊತೆಯಾದ್ರು ಹೋದಾಗ ಅದ್ರದ್ದು ಬೆಲೆಯನ್ನು ತಿಳ್ಕೊಂಡು ಬಂದು ಇಲ್ಲಿ ಬರೆದು ನನಗೆ ಕಳಿಸ್ಬೇಕು.
ಇನ್ನು ಶಿಕ್ಷಕರು ಹೇಳ್ತಾ ಇದ್ದಾರೆ, ನಿಮ್ಮ ಮನೆಯ ಆವರಣದಲ್ಲಿ ಹೂಗಿಡಗಳನ್ನು ನೆಡಿ, ಇಲ್ಲವೇ ಕುಂಡಗಳಲ್ಲಿ ಬೆಳೆಸಿ, ಹಾಗೆಯೇ ಹೂಗಳನ್ನು ಉಪಯೋಗಿಸುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ಶಿಕ್ಷಕರು ಹೇಳ್ತಾ ಇದ್ದಾರೆ, ನಿಮ್ಮ ಮನೆಯ ಆವರಣ, ನಿಮ್ಮದು ಕಂಪೌಂಡ್ ಇತ್ತಂದ್ರೆ, ಮನೆಯೊಳಗೆ ಜಾಗ ಇತ್ತಂದ್ರೆ, ಮನೆ ಮುಂದ್ಗಡೆ ಅಥವಾ ಹಿಂದ್ಗಡೆ ಹಿತ್ತಲಲ್ಲಿ ಜಾಗ ಇತ್ತಂದ್ರೆ ಗಿಡಗಳನ್ನು ನೆಡ್ರಿ, ಹೂಗಳನ್ನು ಬೆಳೆಸುವುದನ್ನು ರೂಢಿ ಮಾಡಿಕೊಳ್ರಿ, ಅವುಗಳನ್ನು ಬಳಸುವುದನ್ನು ರೂಢಿಸ್ಕೊಳ್ರಿ ಅಂತ ಹೇಳ್ತಾ ಇದ್ದಾರೆ. ಒಂದು ವೇಳೆ ಜಾಗ ಇಲ್ಲ ಅಂತಂದ್ರೆ ಕುಂಡಗಳನ್ನು ತಂದು ಅಲ್ಲಿ ಹೂವಿನ ಗಿಡಗಳನ್ನು ಹಚ್ಚಿರಿ, ಹೂವಿನ ಗಿಡಗಳನ್ನು ಬೆಳೆಸ್ರಿ ಅಂತ ಹೇಳ್ತಾ ಇದ್ದಾರೆ. ನೋಡ್ರಿ, ಇಲ್ಲಿ ವಿಜಯನ ಹುಡುಗ ಹೇಳ್ತಾನೆ, ಸರ್ ಹಸೀನಾಳ ಬಟ್ಟೆ ಮೇಲೆ ಹೂಗಳೋ ಹೂಗಳು. ನೋಡ್ರಿ, ಇಲ್ಲೊಂದು ಹುಡುಗಿಯ ಚಿತ್ರವನ್ನು ಕೊಟ್ಟಿದ್ದಾರೆ. ಅವಳ ಹೆಸರು ಹಸೀನಾ. ಅವಳ ಬಟ್ಟೆ ಮೇಲೆಲ್ಲ ಹೂವಿನ ಚಿತ್ರಗಳದಾವ. ನೋಡ್ರಿ, ಚಿತ್ರಕಲೆಯನ್ನು ಬಿಡಿಸುವಂಥವರಿಗೆ ಈ ಹೂಗಳು ಬಹಳಷ್ಟು ಸ್ಫೂರ್ತಿಯನ್ನು ನೀಡ್ತಾವ. ಅವಳ ಅಂಗಿಯ ಮೇಲೆ, ಅವಳ ಫ್ರಾಕ್ ಮೇಲೆ ಬಣ್ಣ ಬಣ್ಣವಾದ ಹೂಗಳ ಚಿತ್ರವನ್ನು ಬಿಡಿಸಿದ್ದಾರೆ ಅಂತ ವಿಜಯ್ ಹೇಳ್ತಾನೆ. ಶಿಕ್ಷಕರು ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ, ಹೂವಿನ ಚಿತ್ರಗಳನ್ನು ಹಲವು ಕಡೆ ಕಾಣುವಿರಿ, ಹೂಗಳು ಚಿತ್ರಕಲೆಗೆ ಸ್ಫೂರ್ತಿ ನೀಡ್ತಾವ. ನೋಡ್ರಿ, ಹೂಗಳ ಚಿತ್ರವನ್ನು ಬರೀ ನಾವು ಹಾಕುವ ಬಟ್ಟೆ ಅಷ್ಟಲ್ಲ, ನಾವು ಬಳಸುವ ಹಲವಾರು ವಸ್ತುಗಳ ಮೇಲೆ ನಾವು ಈ ಹೂವಿನ ಚಿತ್ರಗಳನ್ನು ಕಾಣಬಹುದು. ನಿನ್ನ ಸುತ್ತಲೂ ಇರುವ ವಸ್ತುಗಳನ್ನು ಗಮನಿಸು, ಹೂಗಳ ಚಿತ್ರವನ್ನು ಯಾವ ಯಾವ ವಸ್ತುಗಳ ಮೇಲೆ ಕಾಣುವೆ ಅಂತ ಹೇಳ್ಯಾರವರು. ನೋಡ್ರಿ, ಬರೀ ಇವಳು ಹಾಕ್ಕೊಂಡಿರುವಂತಹ ಅಂಗಿ ಅಷ್ಟೇ ಅಲ್ಲದೇ ಇಲ್ಲಿ ನೋಡ್ರಿ, ಇಲ್ಲಿ ಒಂದು ಈ ಚಿತ್ರದಲ್ಲಿ ಗಮನಿಸಿ ಒಂದು ತಲೆಗಿಂಬಿಯ ಚಿತ್ರ ಅದ. ಆ ತಲೆದಿಂಬಿನ ಚಿತ್ರದ ತಲೆದಿಂಬಿನ ಮೇಲೆ ಅಂದವಾಗಿ ಒಂದು ಹೂವಿನ ಚಿತ್ರವನ್ನು ಬಿಡಿಸಿದ್ದಾರೆ. ಬೇರೆ ಬಟ್ಟೆಯನ್ನು ಬಳಸಿ ಹೂವಿನ ಚಿತ್ರವನ್ನು ಬಳಸಿದ್ದಾರೆ. ಆಮೇಲೆ ಇಲ್ಲಿ ನೀವು ಇದೇ ಚಿತ್ರದಲ್ಲಿ ಗಮನಿಸಬಹುದು, ನಿಮ್ಮ ಮನೆಯ ಬಾಗಿಲುಗಳಿರ್ತಾವಲ್ಲ, ಮೇನ್ ಡೋರ್ ಇರ್ತಾವಲ್ಲ, ಆ ಮೇನ್ ಡೋರ್ ಮೇಲೆ ಕೂಡ ಅಂದವಾಗಿರುವಂಥ ಹೂವುಗಳು ಮತ್ತು ಬಳ್ಳಿಗಳ ಚಿತ್ರದಿಂದ ಆ ಬಾಗಿಲನ್ನು ವಿನ್ಯಾಸಗೊಳಿಸಿರ್ತಾರೆ. ನೋಡಲಿಕ್ಕೆ ಕೂಡ ಬಹಳಷ್ಟು ಆಕರ್ಷಕವಾಗಿರ್ತಾವ. ಇನ್ನು ನೀವು ನೋಡಿರ್ಬೋದು, ಮನೆಯಲ್ಲಿ ಬಣ್ಣ ಮಾಡಿಸ್ತಿರ್ತಾರಲ್ಲ, ಗೋಡೆಗಳಿಗೆ ಬಣ್ಣ ಹಾಕಿಸೋ ಮುಂದಾಗ ಈ ರೀತಿ ಆ ಗೋಡೆ ಇನ್ನಷ್ಟು ಸುಂದರವಾಗಿ ಕಾಣಲಿ ಅಂತ ತಿಳ್ಕೊಂಡು ಈ ತರಹದ ಹೂವು ಮತ್ತು ಎಲೆಗಳ ಚಿತ್ರವನ್ನು ಬಿಡಿಸಿರ್ತಾರೆ. ಅದಷ್ಟೇ ಅಲ್ಲದೆ ನಿಮ್ಮ ತಾಯಂದಿರು, ಅಕ್ಕಂದಿರು, ತಂಗಿಯಂದಿರು ಹಾಕ್ಕೊಳ್ಳುವಂತಹ ನೆಕ್ಲೆಸ್, ಕುತ್ತಿಗೆಯ ಹಾರ, ಈ ಹೂ ಕುತ್ತಿಗೆ ಹಾರ ಅಂದರೆ ನೆಕ್ಲೆಸ್ ಮೇಲೂ ಕೂಡ ವಿಭಿನ್ನವಾಗಿರುವಂತಹ ಹೂವಿನ ಅಲಂಕಾರದಿಂದ ಮಾಡಿರುವಂತಹ ಡಿಸೈನ್ಸ್ ಇರ್ತಾವೆ. ಇದು ಧರಿಸಿಕೊಳ್ಳೋರಿಗೆ ಕೂಡ ಬಹಳಷ್ಟು ಖುಷಿಯನ್ನು ಕೊಡ್ತದೆ. ನೋಡ್ರಿ, ಆಗಲೇ ಲೆಕ್ಕ ಕೊಟ್ಟಿದ್ವಲ್ಲ, ಅದನ್ನೇ ಇಲ್ಲಿ ಬಿಡಿಸಿ ತೋರಿಸಲಾಗಿದೆ. ಹೌದು.
ಇನ್ನು ನೋಡಬಹುದು ಈ ಚಿತ್ರದಲ್ಲಿ ಗಮನಿಸ್ರಿ ಮಕ್ಕಳೇ, ಇಲ್ಲಿ ನೋಡ್ರಿ ಒಣಗಿದ ಹೂವಿನ ಪಕಳೆಗಳದಾವ, ಅದೇ ರೀತಿ ಒಣಗಿದ ಎಲೆಗಳದಾವ. ನಿಮ್ಮ ಮನೆಯಲ್ಲಿ ಯಾವುದೇ ತರಹದ ಹೂಗಳಿದ್ರೂ ಸಹಿತ ಆ ಹೂಗಳು ಮೊದಲ ಅದರ ಪಕಳೆಯನ್ನು ಕಿತ್ತು ಅದನ್ನು ಒಣಗಿಸ್ಬೇಕು. ಒಣಗಿಸಿ ಆಮೇಲೆ ನಿಮ್ಮ ಪಕ್ಕದಲ್ಲಿ ಅಂಟನ್ನು ಹಚ್ಚಿ ಅದಕ್ಕೆ ಹಚ್ಚಬೇಕು. ಅದೇ ರೀತಿ ಎಲೆಗಳನ್ನು ಕೂಡ ಒಣಗಿಸಿ ಅದನ್ನು ಅಂಟಿಸ್ಬೇಕು. ಅದು ಈ ರೀತಿ ಬಹಳಷ್ಟು ಸುಂದರವಾಗಿ ಕಾಣಿಸ್ತದೆ. ಇದನ್ನು ನೀವು ಮಾಡಿ ನನಗೆ ಕಳುಹಿಸಬೇಕು. ಅದೇ ರೀತಿ ಇದೇ ಚಿತ್ರದಲ್ಲಿ ಇನ್ನೊಂದು ಇಲ್ಲಿ ಹೂವಿನ ಪಾಟ್ ಆಗಿರಬಹುದು, ಬಾಟ್ಲಿಗಳ ಮೇಲಿರಬಹುದು, ಅದು ಇನ್ನಷ್ಟು ಸೌಂದರ್ಯಯುತವಾಗಿ ಕಾಣಿಸ್ಲಿ ಅಂತೇಳಿ ಸಾಕಷ್ಟು ಹೂವಿನ ಚಿತ್ರಗಳನ್ನು ಬಿಡಿಸಿ ಅದನ್ನು ಸುಂದರವಾಗಿ ಕಾಣುವಂತೆ ಮಾಡಿರ್ತಾರೆ. ಇನ್ನು ಪುಟ ಸಂಖ್ಯೆ ಮೂವತ್ತೊಂಬತ್ತರೊಳಗೆ ಗಮನಿಸ್ಬೋದು ನೀವು. ಇಲ್ಲಿ ನಾ ಈಗ ಹೇಳಿದ್ದನ್ನು ಹೇಳ್ಯಾರ ಅವರು. ಹೂಗಳನ್ನು ಸಂಗ್ರಹಿಸಿ ದಳಗಳನ್ನು ಸರಿಯಾಗಿ ಒಣಗಿಸು, ಅವುಗಳಿಂದ ಶುಭಾಶಯ ಪತ್ರಗಳನ್ನು ಮಾಡಿ ಗೆಳೆಯರಿಗೆ ನೆರೆಹೊರೆಗೆ ನೆರೆಹೊರೆಯವರಿಗೆ ಕೊಡು ಅಂತ ಹೇಳಿದ್ದಾರೆ. ಅದೇ ಅಷ್ಟೇ ಅಲ್ಲದೇ ಬಣ್ಣದ ಕಾಗದಗಳಿಂದ ವಿವಿಧ ರೀತಿಯ ಹೂಗಳನ್ನು ಮಾಡುವುದನ್ನು ಕಲಿತುಕೋ ಅಂತ ಹೇಳ್ಯಾರ. ಇಲ್ಲಿ ನೋಡ್ರಿ, ವಿವಿಧ ರೀತಿಯ ಬಣ್ಣದ ಕಾಗದಗಳನ್ನು ಉಪಯೋಗಿಸ್ಕೊಂಡು ಸುಂದರವಾಗಿರುವಂತಹ ಹೂಗಳನ್ನು ಇಲ್ಲಿ ಸಿದ್ಧಗೊಳಿಸಿದ್ದಾರೆ. ಈ ರೀತಿ ನೀವು ಕೂಡ ಮಾಡಿ ನನಗೆ ಫೋಟೋ ಹೊಡೆದ ಕಳಿಸ್ಬೇಕು. ಇನ್ನು ಹಾಳೆಗಳ ಮೇಲೆ, ಸಣ್ಣ ಮಡಿಕೆ ಕುಡಿಕೆಗಳ ಮೇಲೆ ಹೂವಿನ ಚಿತ್ರಗಳನ್ನು ಬಿಡಿಸು, ಅದಕ್ಕೆ ಬಣ್ಣ ಹಾಕು ಅಂತ ಹೇಳ್ಯಾರ. ಅದನ್ನು ಕೂಡ ನೀವು ನೋಡಬಹುದು. ಈ ಪುಟ ಸಂಖ್ಯೆ ಮೂವತ್ತೊಂಬತ್ತರಲ್ಲಿ ಇಲ್ಲಿ ಇಲ್ಲಿ ಗುಲಾಬಿ ಹೂವಿನ ಚಿತ್ರವನ್ನು ಕೊಟ್ಟಿದ್ದಾರಲ್ಲ, ಅರಗಂದಿ ಅರಿವಿ ಅಂತ ಸಿಗ್ತದೆ. ಹೌದು, ನೀವು ಬಣ್ಣದ ಹಾಳೆಯನ್ನಾದರೂ ತೆಗೆದುಕೋಬೋದು, ಈ ಬಟ್ಟೆಯನ್ನು ತೆಗೆದುಕೋಬೋದು. ತೆಗೆದುಕೊಂಡು ಈ ರೀತಿ ಸುಂದರವಾಗಿರುವಂಥ ಹೂಗಳನ್ನು ನೀವು ತಯಾರು ಮಾಡಬಹುದು. ಇನ್ನು ಇಲ್ಲಿ ಒಂದು ಸುಂದರವಾಗಿರುವಂತಹ ಹೂವಿನ ಪಾಟದ ಪಾಟದ ಅದ್ರ ಮೇಲೆ ಹೂವಿನ ಚಿತ್ರವನ್ನು ತೆಗೆದಿದ್ದಾರೆ. ಅದೇ ರೀತಿ ಇಲ್ಲಿ ಇಬ್ಬರು ಮಕ್ಕಳದಾರ. ಆ ಇಬ್ಬರು ಮಕ್ಕಳು ಸುಂದರವಾಗಿ ಚಿತ್ರಕಲೆಯನ್ನು, ಹೂವಿನ ಚಿತ್ರವನ್ನು ಬಿಡಿಸ್ತಾ ಇದ್ದಾರೆ. ಅದನ್ನು ನಾವಿಲ್ಲಿ ಗಮನಿಸಬಹುದು. ನೋಡಿ ಮಕ್ಕಳೇ, ನಾವು ಪಾಠದ ಕೊನೆಯ ಹಂತಕ್ಕೆ ಬಂದಿದ್ದೀವಿ. ನಿನಗಿದು ಗೊತ್ತೇ? ನೋಡ್ರಿ, ರಫ್ಲೇಸಿಯಾ ಎಂಬ ಸಸ್ಯದ ಹೂ ಅತ್ಯಂತ ದೊಡ್ಡದು. ಈ ಹೂವು ಒಂದು ಮೀಟರ್ ಸುತ್ತಳತೆ ಮತ್ತು ಏಳು ಕೆ ಜಿ ತೂಕ ಇರುತ್ತದೆ. ಆದರೆ ಇದರ ಬೀಜ ಮಾತ್ರ ಗಸಗಸೆ ಕಾಳಿನಂತಿದೆ. ಈ ಹೂವು ಅತ್ಯಂತ ಕೆಟ್ಟ ವಾಸನೆ ಬೀರುತ್ತದೆ. ನೋಡ್ರಿ, ಇದೇ ಅಪ್ಪಿನ ಈ ಚಿತ್ರದಲ್ಲಿ ಗಮನಿಸ್ರಿ, ಇದು ರಫ್ಲೇಸಿಯಾ ಹೂವು. ಇದು ಸಸ್ಯ ಪ್ರಪಂಚದೊಳಗನ ಅತ್ಯಂತ ದೊಡ್ಡ ಹೂವು. ಇದು ಒಂದು ಮೀಟರ್ ಸುತ್ತಳತೆ ಹೊಂದದ, ಏಳು ಕೆ ಜಿ ತೂಕ ಇರ್ತದೆ. ಒಂದ ಹೂವು ಏಳು ಕೆ ಜಿ ತೂಕ ಇರ್ತದೆ. ಆದ್ರೆ ಇದರ ಬೀಜ ಮಾತ್ರ ಗಸಗಸೆ ಕಾಳಿನ ಹಂಗೆ ಚಿಕ್ಕ ಆಕೃತಿ ಒಳಗೆ ಇರ್ತದೆ. ಇದು ಅತ್ಯಂತ ಕೆಟ್ಟ ವಾಸನೆಯನ್ನು ಬೀರುವಂಥ ಹೂವಾಗ್ಯದ.
ಇಲ್ಲಿ ನೋಡ್ರಿ, ಇಲ್ಲಿ ನೀವು ಗಮನಿಸಬಹುದು, ಗಸಗಸೆ ಕಾಳು ಎಷ್ಟು ಚಿಕ್ಕದಾಗಿರ್ತಾನೋ ಇದ್ರ ಬೀಜ ಕೂಡ, ಈ ರಫ್ಲೇಸಿಯ ಹೂವಿನ ಬೀಜ ಕೂಡ ಇಷ್ಟೇ ಚಿಕ್ಕದಾಗಿರ್ತಾವ. ಇನ್ನು ನೋಡ್ರಿ, ಇಷ್ಟೆಲ್ಲ ನಾವು ತಿಳ್ಕೊಂಡಿವಿ. ಇದ್ರೊಳಗೆ ಮತ್ತೆ ನೋಡ್ರಿ, ಎರಡನೇದಾಗಿ ಭಾರತದಲ್ಲಿನ ಉಲ್ಫಿಯಾ ಎಂಬ ಜಲಸಸ್ಯದ ಹೂವು ಅತ್ಯಂತ ಚಿಕ್ಕ ಹೂ. ಒಂದು ಸೂಜಿಯ ತುದಿಯ ಮೇಲೆ ಹಲವಾರು ಉಲ್ಫಿಯಾ ಹೂಗಳನ್ನು ಇಡಬಹುದು. ನೋಡ್ರಿ, ಭಾರತದೊಳಗೆ ಭಾರತದೊಳಗೆ ಅತಿ ಸುಂದರ ಹೂಗಳು ಜಲಸಸ್ಯದ ಅತ್ಯಂತ ಚಿಕ್ಕ ಹೂವು ಅಂತ ಕರಿತೀವಿ ನಾವು. ಇಲ್ಲಿ ಬೆರಳೊಳಗೆ ಹಿಡ್ಕೊಂಡಾರ ನೋಡ್ರಿ, ಇವು ಅತ್ಯಂತ ಚಿಕ್ಕ ಹೂಗಳು. ಇವುಗಳನ್ನು ಒಂದು ಸೂಜಿ ತುದಿ ಮ್ಯಾಲ ಹಲವಾರು ಉಲ್ಫಿಯಾ ಹೂಗಳನ್ನು ಇಡ್ಬೋದಂತ. ಈ ಹೂವಿನ ಹೆಸರು ಉಲ್ಫಿಯಾ. ಸೂಜಿ ತುದಿ ಮ್ಯಾಲ ಹಲವಾರು ಹೂಗಳನ್ನು ಇಡಬಹುದಂತ, ಅಷ್ಟು ಚಿಕ್ಕದಾಗಿರ್ತಾವಂತ ಈ ಹೂಗಳು. ಇನ್ನು ಪ್ರಪಂಚದ ಹದಿನೈದು ಅತಿ ಸುಂದರ ಹೂಗಳಲ್ಲಿ ಲಂಟಾನ್ ಬೇಲಿಗಿಡ ಹೂ ಕೂಡ ಒಂದು. ಇದು ನೋಡ್ರಿ, ಪ್ರಪಂಚದೊಳಗೆ ಅತಿ ಸುಂದರವಾಗಿರುವಂಥ ಹೂಗಳು ಹದಿನೈದು ಅಂತ ಹೇಳ್ತಾರೆ. ಆ ಹದಿನೈದು ಸುಂದರ ಒಳಗೆ ಹೂಗಳೊಳಗೆ ಈ ಲಂಟಾನ್ ಅನ್ನೋ ಬೇಲಿ ಗಿಡದ ಹೂ ಕೂಡ ಒಂದು. ಇದು ಬಹಳಷ್ಟು ಸುಂದರವಾಗಿರ್ತದ ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಇನ್ನು ಗುಲಾಬಿ ಹೂವಿನಿಂದ ಸುಗಂಧ ದ್ರವ್ಯವನ್ನಷ್ಟೇ ಅಲ್ಲದೆ ರುಚಿಕರವಾದ ಆರೋಗ್ಯಕ್ಕೆ ಒಳ್ಳೆಯದಾದ ಗುಲ್ಕನ್ ಎಂಬ ಸಿಹಿಯನ್ನು ತಯಾರಿಸುತ್ತಾರೆ. ನೋಡ್ರಿ, ಗುಲಾಬಿ ಹೂವನ್ನು ದೇವರಿಗೆ ಏರಿಸೋದಷ್ಟೇ ಅಲ್ಲದೆ, ಹುಡುಗಿಯರು ಮುಡ್ಕೊಳ್ಳಿಕ್ಕೆ ಬಳಸುವುದಷ್ಟೇ ಅಲ್ಲದೆ, ಮತ್ತು ಅದನ್ನು ಗುಲ್ಕನ್ ಎಂಬ ಸಿಹಿಯನ್ನು ತಯಾರಿಸಲಿಕ್ಕೆ ಕೂಡ ಬಳಸ್ತಾರೆ. ಈ ಸಿಹಿಯನ್ನು ನೋಡ್ರಿ, ಎಲೆ ತಿಂತಾರಲ್ಲ, ಪಾನ್ ಪಟ್ಟಿ ತಿನ್ನುವಾಗ ಅಥವಾ ಎಲೆ ತಿನ್ನುವಾಗ ಇದನ್ನು ನಾವು ಬಳಸ್ತೀವಿ, ಗುಲ್ಕನ್ ಅನ್ನೋ ಸಿಹಿಯನ್ನು ಬಳಸ್ತೀವಿ. ಈ ಗುಲಾಬಿ ಎಲೆಯ ಗುಲಾಬಿ ಹೂವಿನ ಪಕಳಿಗಳಿಂದ ಈ ಸಿಹಿಯನ್ನು ತಯಾರಿಸ್ತಾರೆ. ಇನ್ನು ಹೂವಿನ ಕೃಷಿಯಲ್ಲಿ ಕರ್ನಾಟಕ ರಾಜ್ಯ ಮುಂಚೂಣಿಯಲ್ಲಿದೆ. ಒಂದು ವರದಿಯ ಪ್ರಕಾರ ದೇಶದ ಸುಮಾರು ಎಪ್ಪತ್ತೈದು ಭಾಗ ಹೂಗಳು ಉತ್ಪಾದನೆಯಾಗುವುದೇ ಇಲ್ಲಿ. ನೋಡ್ರಿ, ಇದು ನಮಗೆ ಬಹಳಷ್ಟು ಹೆಮ್ಮೆ ವಿಷಯ. ಇಡೀ ದೇಶದೊಳಗೆ ನಮ್ಮ ಕರ್ನಾಟಕ ರಾಜ್ಯದೊಳಗೆ ಹೆಚ್ಚು ಹೂಗಳನ್ನು ನಾವು ಬೆಳಿತೀವಿ. ಎಪ್ಪತ್ತೈದು ಭಾಗದಷ್ಟು ಹೂಗಳನ್ನು ಭಾರತದಲ್ಲಿ, ಅದರಲ್ಲಿಯೂ ಕರ್ನಾಟಕ ರಾಜ್ಯದಲ್ಲಿ ಬೆಳಿತೀವಿ ಅನ್ನೋದು ನಮಗೆ ಬಹಳಷ್ಟು ಹೆಮ್ಮೆ ವಿಷಯ. ಇನ್ನು ನಮ್ಮ ದೇಶದ ಹೂಗಳನ್ನು ವಿದೇಶಗಳಿಗೂ ಕೂಡ ಕಳುಹಿಸ್ತಾರೆ. ಅಷ್ಟೊಂದು ಹೂಗಳನ್ನು ಬೆಳಿಲಿಕ್ಕೆ ನಮ್ಮ ದೇಶ ಪ್ರಸಿದ್ಧಿಯನ್ನು ಪಡೆದದ. ನೋಡಿರಿ, ಇಷ್ಟೆಲ್ಲ ತಿಳ್ಕೊಂಡಿರಿ. ಇನ್ನು ಈ ಸಸ್ಯಶಾಸ್ತ್ರದ ಪಿತಾಮಹ ಯಾರು ಅನ್ನೋದನ್ನು ತಿಳ್ಕೊಳ್ಳೋಣ ನಾವು. ಈಗಾಗಲೇ ನೀವು ಮೂರನೇ ತರಗತಿಯೊಳಗೆ ತಿಳ್ಕೊಂಡಿರಬಹುದು, ಇನ್ನೊಂದು ಸಲ ತಿಳ್ಕೊಳ್ರಿ. ಸಸ್ಯಶಾಸ್ತ್ರದ ಪಿತಾಮಹ ಕಾರೋಲಸ್ ಲಿನಾಯಸ್. ಅದೇ ರೀತಿ ನೀರಿನಲ್ಲಿ ಬೆಳೆಯುವ ಹೂಗಳು ಯಾವುವು ಅಂತ ನಾನು ಮೊನ್ನೆ ಪ್ರಶ್ನೆ ಕೇಳಿದ್ದೆ, ಅದಕ್ಕೆ ಸಾಕಷ್ಟು ಜನರು ಉತ್ತರವನ್ನು ಕೂಡ ಬರೆದು ಕಳಿಸಿದ್ದೀರಿ.
ನೋಡ್ರಿ, ಕಮಲ, ತಾವರೆ, ಅಂತರಗಂಗೆ, ಉಲ್ಫಿಯಾ, ಹೌದು, ಲಿಲ್ಲಿ ಅಂತ ಸಾಕಷ್ಟು ತರಹದ ಹೂಗಳು ಇಲ್ಲಿ ಬರ್ತಾವ. ಇನ್ನು ನೀರಿನೊಳಗೆ ಬೆಳೆಯುವ ಹೂಗಳು ತೇಲ್ತಾವೆ. ಈಗ ನೀರಿನೊಳಗೆ ಬೆಳೆಯುವ ಹೂಗಳು ಯಾವಂತ ತಿಳ್ಕೊಂಡ್ರಿ, ಆ ಹೂಗಳು ತೇಲ್ತಾವ ಯಾಕೆ ಅಂತಂದ್ರೆ ನೀರಿನಲ್ಲಿರುವ ಸಸ್ಯದ ಎಲೆಗಳ ಮೇಲೆ ಹಾಗೂ ತೊಟ್ಟಿನಲ್ಲಿ ಗಾಳಿ ಚೀಲ ಇರುವುದರಿಂದ ಅವು ನೀರಿನ ಮೇಲೆ ತೇಲುತ್ತವೆ. ನೋಡ್ರಿ, ಅವುಗಳ ತೊಟ್ಟಿನೊಳಗೆ ಗಾಳಿ ಚೀಲ ಇರ್ತದಂತ, ಅವು ಮುಣಗಂಗಿಲ್ಲ. ಬೇರೆ ಹೂಗಳು ನೋಡ್ರಿ, ನೀರು ಒಳಗೆ ಎಸೆದ ತಕ್ಷಣ ಅವು ಮುಳುಗಿ ಬಿಡ್ತಾವೆ. ಆದರೆ ನೀರಿನಲ್ಲಿಯೇ ಬೆಳೆಯುವಂಥ ಹೂಗಳು ಯಾವಾಗೂ ಮುಣುಗುದಿಲ್ಲ, ತೇಲ್ತಿರ್ತಾವೆ. ಯಾಕಂದ್ರೆ ಅವುಗಳ ತೊಟ್ಟೊಳಗೆ ಗಾಳಿ ಚೀಲ ಇರ್ತದೆ, ಅದಕ್ಕೆ ಅವು ತೇಲ್ತಾವ. ಇನ್ನು ನೀರಿನಲ್ಲಿ ಬೆಳೆಯುವ ಸಸ್ಯಗಳು ಕೊಳೆಯುವುದಿಲ್ಲ ಏಕೆ? ನೋಡ್ರಿ, ನೀರಿನಾಗ ಬೆಳಿತಿರ್ತಾವಲ್ಲ, ಬೇರೆ ಸಸ್ಯನ ನಾವು ನೀರಿನೊಳಗೆ ಹಾಕಿದ್ರೆ ನೀರು ಹೆಚ್ಚಾಗಿ ಅವೇನಾಗ್ತಾವ, ಕೊಳೆತು ಹೋಗ್ಬಿಡ್ತಾವ. ಆದ್ರೆ ನೀರಿನೊಳಗೆ ಬೆಳೆಯುವಂತಹ ಕಮಲ, ನೈದಿಲೆ, ಇನ್ನೂ ಸಾಕಷ್ಟು ಹೂಗಳ ಕಾಂಡಗಳು ಕೊಳೆಯುವುದಿಲ್ಲ. ಯಾಕಂತಂದ್ರೆ ನೀರಿನಲ್ಲಿ ಬೆಳೆಯುವ ಸಸ್ಯಗಳ ಎಲೆಗಳ ಮೇಲೆ ತೆಳುವಾದ ಮೇಣದ ಪದರು ಇರುವುದರಿಂದ ಅವು ಕೊಳೆಯುವುದಿಲ್ಲ. ನೋಡ್ರಿ, ನೀವು ಈ ಕಮಲದ ಎಲೆಗಳ ಮೇಲೆ ನೀರಿನ ಬಿಂದುಗಳು ಬಿದ್ದಾಕ್ಷಣ ಅವು ಜಾರಿ ಹೋಗ್ಬಿಡ್ತಾವ. ಹೌದು, ಎಣ್ಣೆ ಥರ ಇರ್ತದೆ ನೋಡಲಿಕ್ಕೆ. ಅಂದ್ರೆ ಮೇಣದ ಪದರು ಇರೋ ಕಾರಣಕ್ಕೆ ಆ ಎಲೆಗಳು ಅಥವಾ ಆ ಕಾಂಡ ಕೊಳೆಯೋದಿಲ್ಲ. ಹೌದು, ಇನ್ನು ಎಲೆಗಳಿಂದಲೇ ಬೆಳೆಯುವಂತಹ ಸಸ್ಯ ಕೂಡ ಅದಾವ. ಅವು ಯಾವಂತಂದ್ರೆ ನಿಮಗೆ ಗೊತ್ತಿರ್ಬೋದಪ್ಪಿ, ಯಾವ ಹೇಳ್ರಿ ನೋಡೋಣ, ಬ್ರಯೋಫಿಲಮ್. ಹೌದು, ಬ್ರಯೋಫಿಲಮ್ ಅನ್ನೋ ಗಿಡ ಇದು ಎಲೆ ಒಳಗನ ಬೆಳೀತದ. ಇನ್ನು ಅನೌಪಚಾರಿಕ ಅಳತೆ ಮಾನಗಳು ಯಾವುವು ಅಂತ ಕೇಳ್ಯಾರ. ಈಗ ನಾವಿನ್ ಕಡೆ ಹೂವಿನ ಅಳತೆ ಮಾಡೋ ಮುಂದಾಗ ನಾವೇನು ಮಾಡ್ತೀವಿ, ಮೊಳ ಮಾರು ಅನ್ನೋದನ್ನು ಮಾಡ್ತೀವಿ. ಅದಲ್ಲದೆ ಗೇಣು, ಮೊಳ, ಮಾರು, ಪಾದ, ಹೆಜ್ಜೆ ಅಂತ ಕೂಡ ನಾವು ಅದರೊಳಗೆ ಗುರುತಿಸ್ಕೋಬೋದು. ಸರಿ ಮಕ್ಕಳೇ, ಇಲ್ಲಿಗೆ ಈ ಪಾಠ ಮುಕ್ತಾಯ ಹೊಂದಿತು. ಧನ್ಯವಾದಗಳು.